ಇದು ತಿಂಗಳ ಇಷ್ಟೇ ಕೊಟ್ಟಿಲ್ರಿ ಸರ್.
ಇಲ್ಲಿ ಈಕಿನೂ ತೋಲ್ ಲೆಕ್ಕ ಹಾಕಲತ್ತಾಳ. ನೀನು ಹೋಗಿ ಕ್ಯಾನ್ಸಲ್ ಮಾಡ್ಕೋ, chincholi ಹೋಗಿ ಮಾಡಿಸ್ಕೋರಿ. ನಾವು ಹೇಳಂದ್ರೆ ಹೇಳ್ತೀನಿ THO.
ಇಲ್ರಿ ಇಲ್ರಿ ಸರ್, ಪಗಾರ
Sir, ಪಗಾರ ಆಗಲ್ದಾಗ ದುಡ್ಡು ಇಲ್ರಿ.
ಮಾತು ಹಳ್ಳಗಡಬು ನೋಡು, ನನ್ನ 100 ರೂಪಾಯಿ ಸಲ ಪಗಾರ ಹೆಸರು ಹೇಳ್ಬೋದು.
ಇಲ್ರಿ.
ನಿನ್ನ ಬಲ ಸರ್ ಕೇಳಿನ, ನಿನ್ನ ಬಲ ಸರ್ ಕೇಳಿನ. ಇದು
ಇಲ್ರಿ ಸರ್.
10 ಸರ್ ಕೇಳಿಲ್ಲ.
ಆನ್ಲೈನಾಗ ಯಾರು ಮುತ್ತಿ ಹಾಕ್ಬೇಕು? ಇದು ಆನ್ಲೈನಾಗ ಯಾವ ಹಾಕ್ಬೇಕು?
ಹ್ಞೂ
ಇದು ನೀ ಪೂರ್ತಿ ಮಾತು ಕೇಳು.
ಸರ್,
ನಿಕ್ಷೆ ID number ಹೊಡಿಬೇಕು, ನಿಮ್ಮ ಊರು ಹೊಡಿಬೇಕು, ನಿನ್ನ ಹೆಸರು ಪದ್ಮ ಅಂತ ಹೊಡಿಬೇಕು, ಡೆಸಿಗ್ನೇಷನ್ ಆಸೆ ಅಂತ ಹೊಡಿಬೇಕು, ಸಬ್ಮಿಟ್ ಕೊಡ್ಬೇಕು, ಓಕೆ ಅನ್ಬೇಕು. ಯಾರು ಮಾಡ್ತಾರೆ? ನಿಮ್ಮಲ್ಲಿ ಟೆಕ್ನಿಷಿಯನ್ ಯಾವೂ ಇಲ್ಲ.
ಮುಂದಿನ ತಿಂಗಳು ಕೊಡ್ತೀವಿ
ಆ ಕೆಲಸ ನಾ ಮಾಡ್ಲತ್ತೀನಿ.
ಸರ್. ಇಲ್ರಿ, ಮುಂದಿನ ತಿಂಗಳು ಕೊಡ್ತೀವಿ ರೀ.
ನೀವು 100 ರೂಪಾಯಿ ಕೊಡ್ಲಕ್ಕೆ ಕ್ಯೂಸ್ ಲೆಕ್ಕ ಹಾಕ್ಲತ್ತಿ, ನಾಲ್ಕಿದ್ರಾಗ ಆನ್ಲೈನ್ ಯಾವಾಗ
ಈ ತಿಂಗಳ ಇಲ್ರಿ ಸರ್, ಇಲ್ಲ ಅಂದ್ರೆ ಕೊಟ್ಟು ತಿಂಗಳ ತಿಂಗಳ
ಹ್ಞೂ
ಈಕಿ ಲೆಕ್ಕ ಹಾಕ್ಲತ್ತಲ್ಲ,
ಕೊಟ್ಟೀನಿ ರೀ ನಾ.
ಇಲ್ಲ, ಪಗಾರ ಆಗಿಲ್ಲ ಸರ,
ತೊಗೊಂಡೋಗು,
ಆಗಿಲ್ರಿ
ಪಗಾರ ಆಗಿಲ್ರಿ ಆಗ್ಲಾರ್ದಕ್ಕೆ.
ನನಗೇನು ಬೇಡ, ತೊಗೊಂಡೋಗು. ಯಾವನ ಕೈಲಾರ ಆನ್ಲೈನ್ ಎಂಟ್ರಿ ಮಾಡಿಸೋರಿ. ನೀವು ಡಾಕ್ಟ್ರಿಗಾರ ಹೇಳು, ಮೀಟಿಂಗ್ ಎದ್ದು ನಿಂತು ಹೇಳು.
ಇಲ್ಲ ಸರ್, ಹೇಳಿಲ್ರಿ ನೀವು ಹಂಗಲ್ಲ.
ಹಾಂ, ನೀ ನನಗೇನು ಕೀಸ್ ರೊಕ್ಕ ಕೊಡ್ಲತ್ತಿಲ್ಲ, ನಾನು ನಿನ್ನಿಂದ ಮನೆ ನಡ್ಸ್ಲತ್ತಿಲ್ಲ.
ಯಾರು ನಡ್ಸಲತ್ತಿಲ್ಲ ಸರ್.
ಹೌದಾ?
ನಾ ಹೆಸರು ಹೇಳಿಲ್ರಿ, ಬೇರೆ ಅಂದಾರ್ರಿ.
ನೀವು ಮನುಷ್ಯ ಹೆಂಗಿರ್ಬೇಕು ಹೇಳ ನಿನ್ನ ಹೆಸರು
ನನ್ನ ಹೆಸರು ಹೇಳ್ಯಾರಿ. ನಾ ಸುಳ್ಳು ನನ್ನ ಹೆಸರು ಹೇಳಿದ್ರೆ ನಾ ಅಲ್ಲಿ ಹೇಳಿಲ್ರಿ ಸರ್. ಅವರೇ ಬೇರೆ ನಿಂದು ಎದ್ ನಿಂತು ಹೇಳ್ಯಾರಿ ಸರ್.
ಹೆಂಗಿರ್ಬೇಕು? ನಮ್ಮ ಹೊಸ ಮಂದಿ ಆಸೆ ಮಂದಿ ಗಪ್ಚುಪ್ ಕೊಟ್ಟು ಹೋಗ್ತಾರೆ, ಹೆಂಗೆ ಕೊಟ್ಟರು ಯಾಕೆ ಗೊತ್ತ?
ಸರ್, ಈ ತಿಂಗಳಿಗೆ ಬಂದಿಲ್ರಿ ನಾ, ತಿಂಗಳ ತಿಂಗಳ ಕೊಟ್ಟೇನಿ.
ಕೇಳು, ಆಯಿತು. ಯಾಕೆ ಗೊತ್ತದ? ಒಂದು ರೆಸ್ಪೆಕ್ಟ್ ಇರ್ತದೆ ಜಗನ್ನಾಥ್ ಸರ್. ಈಗ ನೀನು ಊಟಕ್ಕೆ ಮುರುಗ್ ಬಾ ಅನ್ಬೋದಲ್ಲ, ನಡಿಬೋದಲ್ಲ, ಒಂದೇ ಮಿನಿಟ್ ಹೋಗೋದಲ್ಲ.
ಹೌದು.
ಯಾರೇನು ಮಾಡಂಗಿದ್ದಾರೆ? ನೀವು ಒಂದಕ್ಕೆ ಮುಂದೆ ಮುರುಗ್ ಬಾ ಅಂದ್ರೆ ಯಾಕೆ ನಿಮಗೆ ಮರ್ಯಾದೆ ಕೊಡ್ತೀನಿ?
ಇಲ್ರಿ ಸರ್, ಕೊಡ್ತೀವಿ ಖರೆ, ಆದ್ರೆ ಈ ತಿಂಗಳ ಇಲ್ರಿ.
ಹಾಂ, ಮತ್ತೆ
ಭಾಳ ತಿಪ್ಪಲಾಗದ್ರಿ, ಅಮೌಂಟೇ ಬಂದಿಲ್ರಿ.
ಆಯ್ತು, ಮುಂದಿನ ತಿಂಗಳು ಕೊಡು.
ಕೊಡ್ತೀವಿ.
ಆದರೂ ನೀವು ಹೇಳೋ ರೀತಿ ಸರಿ ಇಲ್ಲ.
ಇಲ್ರಿ, ಪೇಮೆಂಟ್ ಬರಲ್ಲ ಅಂದೀರಿ ಇಲ್ಲಾಂದ್ರೆ.
ಹಾಂ, ಹೇಳೋ ರೀತಿ ಹೆಂಗದ ಗೊತ್ತದ? ನಾವು ಒಂದು 10,000 ಕೇಳಿದಂಗೆ ಮಾತಾಡ್ಲತ್ತೀವಿ. 100 ರೂಪಾಯಿ ರೊಕ್ಕ ಇಲ್ಲ ಅಂದ್ರೆ ಭಾಳ ಬೇಜಾರಾಗ್ತದ.
ಸರಿ, ಇಲ್ರಿ ಅಂದೀವ್ರಿ, ಇಲ್ಲಾಂದ್ರೆ ತಿಂಗಳ ತಿಂಗಳ ಕೊಡ್ತೀವ್ರಿ.
ಅದು ಪಗಾರ ಆಗಿಲ್ಲಲ್ರಿ, ಆಗ್ಲಾರ್ದಕ್ಕೆ ತಿಪ್ಪಲಾಗ್ಯದ ಜರ.
ಆಯ್ತು, ಮುಂದಿನ ಸಲ ನೀ ಡಬಲ್ ಕೊಡು. ಏನು ಹೇಳತ್ತೀನ, ಮುಂದೆ ದಯಮಾಡಿ ಹೆಂಗಿತ್ತಂತಂದ್ರೆ ಹೇಳ್ತೀನಿ, ಹೇಳ, ಕಂಪ್ಲೇಂಟ್ ಮಾಡ್ತೀನಿ ಮಾಡು.
ಹಾಂ, ಇಲ್ರಿ ಸರ್, ನಾ ಹೇಳಿಲ್ರಿ.
ನನಗೇನು ವಾರಿ ಅದಲ್ಲ.
ನಮಗೆ ಯಾರು ಕೂನಾರ ಅಂತ ಕಂಪ್ಲೇಂಟ್ ಮಾಡ್ತೀವಿ ರೀ ಸರ, ಯಾರು ಗೊತ್ತಿಲ್ಲ ನಮಗೆ.
ಇಲ್ಲಿ ಯಾರೋ ಮೀಟಿಂಗ್ ನನ್ನ ಡಾಕ್ಟರ್ ಶಿವಪ್ರಸಾದ್ ಕೇಳು, ಡಾಕ್ಟರ್ ಶಿವಪ್ರಸಾದ್ ಸರ್ ಹೇಳ್ಯಾನ ಸರ್, ಇವ್ರು ಹಿಂಗಂದ್ರೆ ನೋಡ್ರಿ ಅಂತ.
ಇಲ್ರಿ ಸರ್, ನಾ ಹೇಳಿಲ್ರಿ.
ಎಲ್ಲರೂ ಡಾಕ್ಟ್ರೆಲ್ಲ ಒಂದೇ ಇದ್ದೀವಿ. ಅಚ್ಚ, ನಿನ್ನ ಬಳಿ ಯಾರೂ ಮಾಡಂಗಿಲ್ಲ, ಮಾಡ್ತಾನೆ ಎಕ್ಸ್ಟ್ರಾ ಕೆಲಸ ಯಾವ ಮಾಡಲ್ಲ. ಈಗ ನೀನೇ ನಿನ್ನ ಕೆಲಸ ಬಿಟ್ಟು ಮಂದಿ ಮನೆ ಅಡಿಗೆ ಮನೆ ಮಾಡ್ಲಕ್ಕೆ ಹೋಗಿ ಹೆಂಗತ್ತದ ಆತದಾಗ? ಒಂದು ಅಡಿಗೆ ಮನೆ ನಾ ಮಾಡ್ಲತ್ತಿ, ಮತ್ತೊಬ್ಬರ ಅಡಿಗೆ ಮನೆ ಕಳ್ಸರ, ಅಡಿಗೆ ಮಾಡ್ಲಕ್ಕೆ ಕಳ್ಸರ
ನಾವು ಮುಂದಿಲ್ಲ ನಮ್ಮ ದವಾಖಾನೆಯವ್ರಿಗೆ ಕೇಳ್ಕೊತೀವಿ ರೀ, ಅಲ್ಲೇ ಒಯ್ತೀವಿ ಅವ್ರ ಮತ್ತೆ ಅಲ್ಲೇ ಕೇಳ್ತೀವಿ ರೀ.
ಎಲ್ಲಿ
ಪ್ರಾಬ್ಲಮ್ ಅಲ್ಲತ್ತದ, ಬರ್ಲಾಕ ಹೋಗ್ಲಾಕ ಭೀ ಹೈರಾಣ ಅಲ್ಲತ್ತದ ಸರ.
ಹಂಗೆ ಮಾಡು. ಮತ್ತೆ ಅಲ್ಲಿ ಯಾರೂ ಇರ್ಲಾರ್ದಕ್ಕೆ ನಮ್ಮಲ್ಲಿ ಮಾಡ್ಯಾರಲ್ಲ.
ಹ್ಞೂ ಹೌದು.
ಮತ್ತು ನೀವು ಒಬ್ಬಾಕಿ ಎದ್ದು ಗಣಸರ ಬಲೆ ಮಾತಾಡು, ಹಾಕ್ರಿ ಸರ್ ಹಿಂಗಂತ ಹೇಳು.
ಒಬ್ಬಾಕಿ ಯಾಕ್ರಿ, ಎಲ್ಲರೂ ಕೇಳ್ಕೊತೀವಿ ರೀ, ಎಲ್ಲರಿಗೂ ಪ್ರಾಬ್ಲಮ್ ಅಲ್ಲತ್ತದ ಹೋಗೋದು ಬರೋದು.
ಹೊಸ ಮಂದಿ ನಿಂದು ಕೇಳು, ಯಾರಿಗೆಲ್ಲ.
ಈಗ ನಿಮಗಾದ್ರೂ ಭೀ ಕೆಲಸ ವಜ್ಜೆ ಆಗ್ತದ ಸರ.
ಆಟೋನೇ ಸಿಗಲ್ರಿ ಅಲ್ಲಿ ಜಟ್ಟಿ.
ಈಗ ನಾವು ಡಬಲ್ ಬರಬೇಕಲ್ಲ, ನಿಮ್ಮ ಆಶೆದವರು ನಾವು ನಿಡ್ಗುಂದದವ್ರು ಅಂದ್ರೆ ಭೀ
ಈಗ ನೋಡು, ನಂಬಲ್ಲಿ ನಾ ಮಾಡ್ಲಕ್ಕೆ ಒಲ್ಲೆ ಅಮ್ಮಲ್ಲ, ಇದು ನೆನ್ಪಿಟ್ಟು.
ಆಯ್ತು ರೀ. ಅವಾಗ ಭೀ ವರ್ಲ ಅಂದಿಲ್ಲ ರೀ, ಮಾಡೀರಿ.
ಅವಾಗ್ನೂ ಒಲ್ಲಂದಿಲ್ಲ, ಈಗನೂ ಒಲ್ಲನಲ್ಲ.
ಹ್ಞೂ ಇಲ್ಲ ಇಲ್ಲ
ನೀವು ಅರ್ಥ ಮಾಡ್ಕೋಬೇಕು, ನಾ ಮಾಡ್ಲಕ್ಕೆ ಒಲ್ಲ. ನೀವು ಭಾಳ ಚಲೋ ಐತಿ, ಯಾರಿಗಾರ ಟೆಕ್ನಿಷಿಯನ್ ಸರ್ ಒಬ್ರಿಗೆ ಹಾಕೋರಿ, ಭಾಳ ಬಂಗಾರ ಐತದ ಕೆಲಸ. ನಾ ಮನಾರ ಮಂದಿಗೆ ಹೇಳಿ ಬರ್ದಿನ ಲೆಟ್ರ್ ಆದ್ರೂ ಆಗಿಲ್ಲ ಕೆಲಸ. ಹಾಕ್ಸ ನಿಡಗುಂದಿಗೆ ಅಂತ ಹೇಳಿ ಮತ್ತೆ ಈಗ ಆಸೆ ಎಂದು ಮತ್ತೆ ಹೇಳತ್ತಾರ ಅಂತೇಳಿ ಕೆಲವೊಂದು ಹೆಸರನ್ನು ಬರೀತೀನಿ ಅದಕ್ಕೆ.
ಇಲ್ಲ, ಅಲ್ಲಿ ಸರರಿಗೆ ನಮಗೆ ಮಳೆಗಾಲ ಅದಲ್ರಿ, ಎಲ್ಲರಿಗೂ ಬರ್ಲಾಕ ಹೈರಾಣ ಆಗ್ತದ. ಅದಕ್ಕೆ ಸರರಿಗೆ ಕೇಳಮಲ್ಲ, ಎಲ್ಲರೂ ಅಲ್ಲತ್ತಾರ ರೀ
ಇಲ್ಲಿ ನಾನು ಹೇಳ್ತೀನಿ ಹಿಂಗೆಲ್ಲ ಆಸೆದವ್ರು ಹೇಳ್ತಾರೆ ಅಂತೇಳಿ, ಆದ್ರೆ ಹಾಕೋರು ಯಾರು ಇಲ್ಲ ಅಲ್ಲಿ. ಯಾರು ಇರ್ಲಾರ್ದಕ್ಕೆ ಬಂದ ಖುಷಿತಿ.
ಆಯ್ತು ಸರ್.
ಹಾಂ, ಯಾರನ್ನೇ ಇಲ್ಲ. ಆದ್ರೆ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಅದೇ ಪಗಾರ ಆಗಿಲ್ಲ ರೀ, ಅದ್ರ ಸಲುವಾಗಿ.
ನೋಡು ಇಂದುಮತಿ, ಇದಕ್ಕಿಂತ ಮೊದಲು ಮಾಡಿಕೊಟ್ಟಿವಿ ನಾವು.
ಹ್ಞೂ ಹ್ಞೂ
ನನಗೆ ಯಾರು ಹಿಂಗೆ ಅಮಲ್ 100 ರೂಪಾಯಿ ಸಲ ಪಗಾರಾಗಿಲ್ಲ ಅಂತೇಳಿ. ಪಗಾರಾಗಿಲ್ಲ ಅಂತ ಯಾವಾಗ ಅನ್ಬೇಕು? 500 ರೂಪಾಯಿ ಕೇಳತ್ತಾರ ಸರ್, ವಜ್ಜಿ ಮಾಡ್ಯಾರ. ಇದು ವಜ್ಜದ 100 ರೂಪಾಯಿ
ಹಳ್ಳಿದಾಗ ಹೈರಾಣನೇ ಆದ್ರಿ ನಮ್ಮದು.
ವಜ್ಜದ ಪದ್ಮ ಇದು.
ಇಲ್ರಿ ಸರ್, ನಾ ಕೊಟ್ಟಿನಲ್ರಿ ಅದಕ್ಕೆ.
ಹಂಗಲ್ಲ, ನೀ ಕೊಟ್ಟಿದ್ದೀವಿ ಮಾತು ಹೇಳತ್ತೀನಿ ನಾನು.
ಹಾಂ ಹಾಂ ರೀ, ಈ ತಿಂಗಳ
ವಜ್ಜದನೇ ಇದು ಬಿಡು, ಮುಂದಿನ ಸಲ ಕೊಡು, ಒಂದೊಂದು ಸಲ ಕೈ ಕಟ್ಟಿರ್ತದ, ಅದನ್ನು ಬೇಡ. ಖುಷಿ ಇದ್ರೆ ಕೊಡ್ರಿ, ಇಲ್ಲ ಅದನ್ನು ಬೇಡ.
ಸರ್, ಇದ್ರ ಮ್ಯಾಲೆ ನಾವು ಹೆಸ್ರು ಸಹಿ ಎಲ್ಲಿ ಮಾಡ್ಬೇಕು ರೀ? ಮಾಡಿಲ್ಲ.
ಖುಷಿ ಇದ್ರೆ ಕೊಡ್ರಿ, ಇಲ್ಲ ಅದನ್ನು ಬೇಡ.
ಇಲ್ಲ ಅಲ್ಲೇ
ಇಲ್ಲ.
ತಿಳಿತಾ ಏನು ಹೇಳತ್ತೀನಿ ನಿಂದು ಮತ್ತೆ?
ಆಯ್ತು ಸರ್, ಆಯ್ತು.
ನಿನಗೆ ಖುಷಿ ಇತ್ತು ಕೊಡು, ಇಲ್ಲ ಅಲ್ಲಿ ಹಿಡ್ಕೊಂಡು ಮಾಡಿಸ್ಕೊಡು.
ಕೊಟ್ಟಿನಲ್ಲ ರೀ ಸರ.
ಆ ಈಜ್ ಮಾತಾಡ ಕೊಟ್ರೆ ಹತ್ತಲ್ಲ ಉಪಯೋಗ ಅದು. ಟಬಕ್ನ ಕೊಡು ಸರ್ ಹೇಳ್ಯಾರ ರೈಟ್ ಅನ್ನ, ಅದು ಶಾಣೆ ಅಂತಾರೆ. ಅದು ಅರ್ಥ ಮಾಡ್ಕೊ. ಹೆಸರು ಬರ್ಸಿದೆ
ಇಲ್ಲ ರೀ, ಬರ್ತಿಲ್ಲ.
ನೋಡಿ ಇಲ್ಲಿ ಹೆಂಗೆ ಮಾಡ್ತೀವಿ ನಾವು.
ನಡ್ಕೋ.
ಆಸೆ ಪದ್ಮ ಅಂತ ಬರ್ತೀವಿ, ನಂಬರ್ ಹಾಕಿವಿ, ನಿನಗೆ ಎಂಟ್ರಿ ಮಾಡ್ತೀವಿ, ತೋರಿಸ್ತೀನಿ ಬಾ, ನಿನಗೆ ಹೆಂಗೆ ಎಂಟ್ರಿ ಇರ್ತಾವೆ ಆನ್ಲೈನ್ ಎಂಟ್ರಿ. ನಾವು ಮಾಡಲಿಲ್ಲ ಅಂದ್ರೆ ನಿಮಗೆ ಅಲ್ಲಿ ಹೋಗಲೇ. ಯಾರೋ ಅಂದ್ರೆ 50 ರೂಪಾಯಿ ಕೊಡ್ಲತ್ತಾರ ನನಗೆ ಸರ್, ಏನು ಭಾರಿ ಘನಂದರಿ ರೊಕ್ಕ ಕೊಡ್ಲತ್ತಾರ ಅಂತ ಹೇಳ ನನಗೆ. ಹಾಂ ಹಾಂ, ನೀ ಹೇಳಿಲ್ಲ ಅಂದ್ರೆ ಸಂತೋಷ.
ನಾ ಹೇಳಿಲ್ರಿ ಸರ್.
ಹಾಂ, ಮುಂದೇನು ಅಲ್ಲಕ್ಕೆ ಹೋಗ್ಬೇಡ. ಏನು ಹೇಳತ್ತೀನಿ ನಾನು ತಿಳಿತು?
ಹಾಂ.
ಗೊತ್ತಾತವ ಯಾರು ಹೇಳ್ಯಾರ ಅಂಬೋದು. ಇವತ್ತಿಲ್ಲ ನಾಳೆ ಗೊತ್ತಾತವ, ಹಿಂದೆ ಮತ್ತೆ ಮಾತಾಡೋದು ಗೊತ್ತಾತವ. ನಮ್ಮಲ್ಲಿ ಯಾರು ಚೂಯಿ ಪಟ್ಟ ಕಮಲ್ ಹೊಸ ಮಂದಿ ಆಸೆದು ಎಲ್ಲರೂ ಟಪ್ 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 ಮಾಡಾಕ್ತದೆ. ಒಬ್ಬನೇ ದಿನ ಇದು ರಕ್ತ ಪರೀಕ್ಷೆ ಮಾಡೋಕೆ ಇದು ಮಾಡೋ ಯಾರು ಮಾಡ್ಬೇಕು? ಎಟ್ಟಂತ ಮಾಡ್ತದೆ ಮನುಷ್ಯ ಹೇಳ.
ಸಾಬಯ್ಯ ರೀ. ಮೊಗಲಯ್ಯ ಕಲಾಲ್.
ವಯಸ್ಸು
50.
ಯಾವ
ಇರ್ಪಳ್ಳಿ.
ಇರೋದು ಪಳ್ಳಿ ಅಲ್ಲ?
ಹಾಂ.
Mobile number? ಹ್ಞೂ
9591147073.
ಹ್ಞೂ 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 ಇದು ಬಂದಲ್ಲ
ಹ್ಞೂ.
ಆಸೆ. ಏನು ಹೆಸರು?
ಇಂದುಮತಿ.
ನಮ್ಮ ಪಗಾರನ ಎಷ್ಟು ಐತ್ರಿ ಸರ್, ಗೊತ್ತೇ ಆಗಲಿಲ್ಲ ನಮಗೆ.
ಫಿಕ್ಸ್ ಮಾಡ್ಯಾರಲ್ಲಿ.
ಅದೇ ಎಷ್ಟಾಗ್ಯದ ರೀ?
ತಡ ಆಗ್ತದೆ ಅದು ಫಿಕ್ಸ್ ಆಗಿಂದ ಬರ್ಲಕ್ಕ ಬೇಕು.
ಏನು 10 ಆಯ್ತು ರೀ? ಅದೇ 6 7 ಆಯ್ತು ರೀ.
10,000 ಮಾಡ್ತೀನಿ ಅಂತ ಹೇಳಿ ಫಿಕ್ಸ್ ಪಗಾರ ಅದು.
ಹ್ಞೂ, ಅದೇ ಅಂದ್ರೆ ಫಿಕ್ಸ್ ಬಂದ್ಮೇಲೆ NRHM ಬರಲ್ಲ, ಬರ್ತದೆ.
ನೀವು ತೊಗೊಂಬರ್ರಿ. ಫಿಕ್ಸ್ ಬಂದ್ಮೇಲೆ ಇವು ಎಕ್ಸ್ಟ್ರಾ ಇವು ಸ್ಫೋಟಮ್ ಆಗಲಿ, ನೀವು ANC ಮಾಡಿಸಿರಲ್ಲ ಅವಾಗಲಿ, ಏನ್ತಿದ್ರು ತೊಗೊಂಬರ್ರಿ, ಯಾರನ್ನು ಮಾಡ್ಕೊಡ್ತೀನಿ ನಾ ಮಾಡ್ಕೊಡಲ್ಲ ಮಲ್ಕ. ಏನು ಪುಗ್ಸಟ್ಟೆ ಅದು ಬಸ್ ಗುಂಜ್ಕೊಂಡು ಬಂದ್ರೆ ಮತ್ತು ಎಲ್ಲರೂ ಅಲ್ಲ, ನಿಮಗೆ ಖಾಸ್ ರೊಕ್ಕ ಕೊಡೋರು ಇದ್ದಾರಲ್ಲ. ಈಗ ಹೊರಗೆ ಮಾಡಿಸ್ಕೊಂಡ್ರು,
ನಾವು ಯಾರ ಬಲ್ಲಿ ತೊಗೊಂಬಲ್ರಿ ಸರ್, ಹಂಗೆ ಯಾರು ಕೊಡಲ್ಲ ರೀ. ಆಟೋ ಖರ್ಚಿಗೆ ನಾವು ಕೊಟ್ಟು ಕರ್ಕೊಂಬರ್ತೀವಿ ರೀ.
ಹೊರಗೆ ಮಾಡಿಸು, ಏ ಹಂಗಿದ್ರೆ ಬೇಡ.
ಹ್ಞೂ ರೀ.
ಹೊರಗೆ 2-2 ಸಾವಿರ ರೂಪಾಯಿ ತಗೋತಾರೆ ರಕ್ತ ಪರೀಕ್ಷೆ ಪ್ರೈವೇಟ್ನಾಗ. ನಮ್ಮಲ್ಲಿ 100 ರೂಪಾಯಿ ಕೊಡ್ತಾರೆ.
ಹ್ಞೂ.
ಓಸು ಟೆಸ್ಟ್ ಮಾಡ್ತೀನಿ, HIV, HBsAg, CBC, ಬೆಳಗು, PDRL ಎಲ್ಲ ಮಾಡ್ಕೊಡ್ತೀನಿ. ಎಷ್ಟೋ ಮಂದಿ ಹೊರಗೆ ಯಾರೋ.